ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೇಘಶ್ರೀ ಮಾತಾಡ್ತಿದ್ದೀನಿ.
ಯಾಕೋ ಬ್ರಹ್ಮದೇವ ಹುಡುಗಿರ ತಲೆಯ ಒಳಗೆ ಮಣ್ಣು ಇಟ್ಟನು.
ಸಿಂಗರ್ಸ್ ಬರ್ತಾರೆ, ಕೇಳ್ತಾರೆ, ಹಾಡ್ಕೊಂಡು ಹೋಗ್ತಾರೆ. ಬಟ್ ಶರಣ್ ಸರ್ ಇದಾರಲ್ವಾ, ನನಗೆ ಸಖತ್ ಖುಷಿ ಆಯಿತು.
ಶ್ರವಣ ಅಂತ ಒಂದು ಕೂಗೋ ಕಿರ್ಚೆ ಸಾಕು ಸರ್, ಅದೊಂದು ವರ್ಡೇ ಸಾಕು ಸಿನಿಮಾ ಎತ್ಕೊಂಡು ಹೋಗೋಕೆ ಅಂತಂದರು.
Sarkarishaale H eight cinema ಅಂದ ತಕ್ಷಣನೇ ಆರಂಭದಲ್ಲಿ ನನಗೊಂದು ಏನೋ ಒಂದು ಭರವಸೆಯ ಬೆಳಕು ಕಾಣ್ತಾ ಇದೆ.
ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೇಘಶ್ರೀ ಮಾತಾಡ್ತಿದ್ದೀನಿ. ಇವತ್ತು ನಿಮ್ಮ ಮುಂದೆ ನನ್ನ ಜೊತೆ ನಮ್ಮ ಸರ್ಕಾರಿ ಶಾಲೆ H eight team ಎಲ್ಲರೂ ಇದ್ದಾರೆ. ನಮ್ಮ ಫಿಲಮ್ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ನಮ್ಮ ಹೀರೋ ಆ್ಯಂಡ್ ಡೈರೆಕ್ಟರ್ ಸರ್ ಇದ್ದಾರೆ. ಆ್ಯಂಡ್ ಇವರು ನಮ್ಮ ಮೂವಿಲಿ ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂದರೆ ನಿಮ್ಗಿನ್ನೂ ಫಿಲಮ್ ಎಲ್ಲ ರಿಲೀಸ್ ಆದಮೇಲೆ ಗೊತ್ತಾಗುತ್ತೆ. ನಾನು ಈಗಲೇ ಜಾಸ್ತಿ ಏನು ಹೇಳಲ್ಲ, ಅದೊಂಥರ ಸರ್ಪ್ರೈಸ್. ಸೊ ನಾವು ನಮ್ಮ ಸರ್ಕಾರಿ ಶಾಲೆ H eight team ನಿಮ್ಮ ಜೊತೆ ಇದ್ದೀವಿ. ಈ ಫಿಲಮಲ್ಲಿ ನಾನೊಂದು ಜರ್ನಲಿಸ್ಟ್ ರೋಲ್ ಮಾಡಿದ್ದೀನಿ. ಆ್ಯಂಡ್ ನನ್ನ ಒಂದು ಪಾತ್ರ ಫಿಲಮ್ ಫುಲ್ಲು ಟ್ರಾವೆಲ್ ಆಗುತ್ತೆ. ಆ್ಯಂಡ್ ಪಾತ್ರ ಚಾಲೆಂಜಿಂಗಾಗೇ ಇತ್ತು. ನೀವು ಒನ್ಸ್ ಫಿಲಮ್ ರಿಲೀಸ್ ಆಗಿ ನೀವು ನೋಡಿದ್ಮೇಲೆ ಪಾಪ ಇವ್ರು ಹೀಗೆಲ್ಲ ಹೆಂಗಪ್ಪ ಮಾಡಿದ್ರು ಅಂತ ನಿಮ್ಗೆ ಅನಿಸುತ್ತೆ. ಸೊ ಯಾ ನೆಕ್ಸ್ಟ್ ನಾನು ನಮ್ಮ ಸರ್ ಕೊಡ್ತಿದ್ದೀನಿ, ಇವರು ಮಾತಾಡ್ತಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗುಣ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಜೊತೆ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ವಿಜಯ್ ಸರ್ ಇರೋದಾಗಿರ್ಬೋದು, ಮತ್ತು ನಮ್ಮ ಮೇಘಶ್ರೀ ಅವರಾಗಿರ್ಬೋದು ಹೀರೋಯಿನ್ನು, ಅದ್ರ ಜೊತೆಗೆ ನಮ್ಮ ಮೋಹನ್ ಸರು. ಇವತ್ತೇನಂದರೆ ನಾವು ಮುಖ್ಯವಾಗಿ ಇವತ್ತು ಇವತ್ತು ಆಲ್ರೆಡಿ ಒಂದು ಟೀಸರ್ ರಿಲೀಸ್ ಮಾಡಿದ್ದೀವಿ, ಅದ್ರ ಜೊತೆಗೆ ಎರಡು ಸಾಂಗ್ ಬಿಟ್ಟಿವಿ. ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಅದು ನಮಗೆ ತುಂಬ ಖುಷಿ ವಿಚಾರ. ಇದೇ ರೀತಿಯಲ್ಲಿ ನಿಮ್ಮ ಸಪೋರ್ಟು ಮುಂದಿನ ದಿನಗಳಲ್ಲೂ ಇರಲಿ. ಯಾಕಂದರೆ ಇವತ್ತು ಒಂದು ಟೀಸರ್ ನೋಡಿದರೆ ಎಷ್ಟು ಕ್ವಾಲಿಟಿ ಇದೆ ಅನ್ನೋದು ನಿಮಗೆ ಅದರಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಯಾಕಂದರೆ ನಾನು ಕೆಲವೊಬ್ಬರನ್ನು ಕೇಳಿದೆ ಹೆಂಗಿದೆ ಫೀಡ್ಬ್ಯಾಕು ಅಂದರೆ, ಲಾಸ್ಟ್ಗೊಂದು ಕ್ಲೈಮ್ಯಾಕ್ಸಲ್ಲಿ ಶ್ರವಣ ಅಂತ ಒಂದು ಕೂಗೋ ಕಿರ್ಚೆ ಸಾಕು ಸರ್, ಅದೊಂದು ವರ್ಡೇ ಸಾಕು ಸಿನಿಮಾ ಎತ್ಕೊಂಡು ಹೋಗೋಕೆ ಅಂತಂದರು. ಬಟ್ ಇನ್ನೂ ಟ್ರೈಲರ್ ನಾವು ಬಿಟ್ಟಿಲ್ಲ, ಮುಂದಿನ ದಿನಗಳಲ್ಲಿ ನೀವು ಅದನ್ನು ನೋಡ್ತೀರಾ. ಅದ್ರ ಜೊತೆಗೆ ಇವತ್ತು ನಮ್ಮ ಜೊತೆಗಿರೋಂಥ ಮೋಹನ್ ಸರ್ಗಾಗಿರ್ಬೋದು, ಮೇಘಾಗಾಗಿರ್ಬೋದು, ವಿಜಯ್ ಸರ್ಗಾಗಿರ್ಬೋದು ತುಂಬ thanks ಹೇಳ್ತೀನಿ. ಯಾಕಂದರೆ ಇವತ್ತು ನಮ್ಮ ಜೊತೆಗೆ ಸಕ್ಸಸ್ ಜೊತೆಗೆ ಅದ್ರ ಜೊತೆಗೆ ಒಂದು ಎಫರ್ಟ್ ಇದೆ, ಆ ಎಫರ್ಟ್ನ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಇವತ್ತು ಅವರೆಲ್ಲ ನಮ್ಮ ಜೊತೆಗಿರೋದು ತುಂಬ ಖುಷಿ ವಿಚಾರ. ನಾನು ಮಾತಾಡ್ತೀನಿ, ಮತ್ತೇ ನಮ್ಮ ಮೋಹನ್ ಸರಿಗೆ ಕೊಡ್ತೀನಿ ಒಂದೆರಡು ಮಾತಾಡಲಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಲಾವಿದ ಮೋಹನ್ ಕುಮಾರ್ ಮಾತಾಡ್ತಾ ಇದ್ದೀನಿ. ನನಗೆ ಸರ್ಕಾರಿ ಶಾಲೆ H eight cinema ಅಂದ ತಕ್ಷಣನೇ ಆರಂಭದಲ್ಲಿ ನನಗೊಂದು ಏನೋ ಒಂದು ಭರವಸೆಯ ಬೆಳಕು ಕಾಣ್ತಾ ಇದೆ. ಯಾಕೆ ಅಂತ ಅಂದರೆ ನಾನು ಈ ಸಿನಿಮಾ ಪ್ರಮೋಷನ್ ಅನ್ನೋದಕ್ಕಿಂತ ಮುಂಚಿತವಾಗಿ ಈಗ ಆಲ್ರೆಡಿ ತುಂಬ ಮಟ್ಟದಲ್ಲಿ ಅದು ವೈರಲ್ ಆಗ್ತಾ ಇದೆ. ಅದಕ್ಕಿಂತ ಹಳ್ಳಿನಲ್ಲಿ ನಾನು ಹೋದಾಗ ತಕ್ಷಣ, ಸರ್ ನಿಮ್ಮ ಸಿನಿಮಾ ಯಾವಾಗ, ನಿಮ್ಮ ಸಿನಿಮಾ ಯಾವಾಗ, ನಿಮ್ಮ ಪಾತ್ರ ನಾನು ಅದರಲ್ಲೂ ನಾಲ್ಗೆ ಎಲ್ಲ ತೆರೆದಿರೋದು ನೋಡ್ಬಿಟ್ಟು ಇದು ನೀವೇನಾ ನಿಜವಾಗ್ಲೂ, ನೀವೇನಾ ನಿಜವಾಗ್ಲೂ ಅಂತ ಕೇಳ್ತಾ ಇರೋದು. ನಾನು ಆಶ್ಚರ್ಯಕರವಾಗಿ ನಾನೇ, ಅವ್ರಿಗೆ ಗೊತ್ತಿದೆ ನಾನೇ ಅಂತ ಹೇಳಿದ್ರು ಕೂಡ ಅವ್ರಿಗೆ, ಸರ್ ನಾನಂತೂ ಏನೋ ಒಂದು ಅದ್ರೊಳಗಡೆ ಕುತೂಹಲ ಇದೆ ನಿಮ್ಮ ಸಿನಿಮಾದಲ್ಲಿ, ನಾವು ಕಾಯ್ತಾ ಇದ್ದೀವಿ ಕಾಯ್ತಾ ಇದ್ದೀವಿ. ನಾನು ಇನ್ನೊಂದು ಭಾಳ ಒಂಥರ ವಿಶೇಷವಾಗಿ ಹೇಳೋದಾದರೆ, ಅಲ್ಲಿ ನಮ್ಮೂರಲ್ಲೆಲ್ಲ ಕುರಿಗಳು ದನಗಳನ್ನೆಲ್ಲ ಮೇಯಿಸ್ಕೊಂಡು ಹೋಗ್ತಿರ್ತಾರೆ. ಫಸ್ಟು ಅದನ್ನ ನೋಡ್ತಿದ್ದಂಗೆ ಅವ್ರಿಗೇನೋ ಒಂದು ಭಾಳ ಪ್ರೀತಿಯಿಂದ, ಸರ್ ಮೊನ್ನೆ ತಾನೇ ನಿಮ್ಮ ಟೀಸರ್ನ ನೋಡಿದ್ವಿ, ಹಾಡುಗಳು ಕೇಳಿದ್ವಿ, ಏನೋ ಒಂಥರ ಸರ್ಕಾರಿ ಶಾಲೆಗೂ ಇದಕ್ಕೂ ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಅನ್ನೋ ಥರ ಅವ್ರಿಗೆ ಕಾನ್ಸೆಪ್ಟ್ ಏನು ಯಾಕೆಂದರೆ ಗೊತ್ತಾಗಿಲ್ಲ ಅವ್ರಿಗೆ. ಈ ಸರ್ಕಾರಿ ಶಾಲೆ H eight ಇದೊಂಥರ ಹಾರರ್ ಮೂವಿ ಥರ ಕಾಣ್ತಾ ಇದೆಯಲ್ಲ ಸರ್, ಹಿಂಗೆ ಕೇಳ್ತಾ ಇರ್ತಾರೆ. ನಾನು ನೀವೆಲ್ಲ ಸಿನಿಮಾ ನೋಡಿದ ಮೇಲೇ ಅದು ಗೊತ್ತಾಗೋದು ಏನು ಸಂಬಂಧ ಇದೆ ಅಂತ ಹೇಳಿ ಅಂತ ಕೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ ಕೂಡ. ತುಂಬ ತುಂಬ ಅಂದರೆ ನಮ್ಮ ಹಳ್ಳಿಗಳು ಮಟ್ಟದಾಗ ನಂಗೆ ಜಾಸ್ತಿ ಅದ್ರ ಬಗ್ಗೆ ವೈರಲ್ ಆಗ್ತಾ ಇದೆ, ಅದು ನಂಗೆ ಭಾಳ ಹೆಮ್ಮೆ ವಿಚಾರ. ಸೊ ಹಾಗಾಗಿ ಎಲ್ಲದಕ್ಕಿಂತ ಮುಖ್ಯವಾಗಿ ಮ್ಯೂಸಿಕ್ನ ತುಂಬ ಜನ ಇಷ್ಟಪಡ್ತಾ ಇದ್ದಾರೆ. ಆ ಮ್ಯೂಸಿಕ್ ಡೈರೆಕ್ಟರ್ ವಿಜಯ್ ಸರ್ ಇಲ್ಲಿದ್ದಾರೆ, ಅವ್ರು ನನ್ನ ಜೊತೆ, ಅವರು ನಿಮ್ಮ ಜೊತೆ ಒಂದೆರಡು ಮಾತಾಡ್ತಾರೆ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ವಿಜೇತ್ ಮಂಜಯ್ಯ. ಆ, ಸರ್ಕಾರಿ ಶಾಲೆ ಆ್ಯಕ್ಚುಲಿ ಮುಖ್ಯವಾಗಿ ಹೇಳಬೇಕು ಅಂದರೆ ಫಸ್ಟು ಗುಣ ಅವರು ನಮ್ಮೂರು ಭಾಗದವರು, ನಂದು ಹಿರಿಯೂರು, ಅವ್ರದ್ದು ಹರಿಯಬ್ಬೆ. ನಮ್ಮೂರಿಂದ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ದೂರ ಇರಬೇಕು. ಅದು ಅವ್ರು ಬಂದು ಪರಿಚಯ ಆದಮೇಲೆ ನನಗೆ ಗೊತ್ತಾಗಿದ್ದು. ಸೊ ಅದೊಂದು ಪ್ರೀತಿ ವಿಶ್ವಾಸ ಇದೆ ನಮ್ಮಿಬ್ಬರಿಗೂ. ಜೊತೆಗೆ ಸರ್ಕಾರಿ ಶಾಲೆ ಅಂತ ಕೇಳಿದ ತಕ್ಷಣ ಏನನ್ಸುತ್ತೆ, ಏನೋ ಶಾಲೆ ಬಗ್ಗೆ ಇರ್ಬೋದು ಅಥವಾ ಶಾಲೆಗಳ ಬಗ್ಗೆ ಕಂಟೆಂಟ್ ಬಂದು ಆ ವಿಚಾರದ ಬಗ್ಗೆ ಅಂತ. ಸೊ ಹೌದು, ಅದು ಹಂಡ್ರೆಡ್ ಪರ್ಸೆಂಟ್ ಆ ವಿಚಾರವಾಗಿದೆ. ಪ್ಯಾರಲಲ್ ಆಗಿ ಇನ್ನೊಂದು ಸ್ಟೋರಿ ಹೋಗುತ್ತೆ H eight ಅಂತ. ಸೊ ಏನಿದು ಸರ್ಕಾರಿ ಶಾಲೆ H eight ಅನ್ನೋದು? H eight ಅನ್ನೋದು ಪ್ರಾಬ್ಲಿ ನಾನು ಸಿನಿಮಾನ ತುಂಬ ಸತಿ ನೋಡಿದ್ದೀನಿ, ಯಾಕಂದರೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಬೇಕಾದ್ರೆ. ಸೊ ಅದು ನನಗೆ ಗೊತ್ತು, ನಿಮಗೆಲ್ಲ ಆ ಕುತೂಹಲ ಇದೆ ಅನ್ನೋದು ನನಗೂ ಗೊತ್ತಿದೆ. ಸೊ ಸಿನಿಮಾ ರಿಲೀಸ್ ಆಗ್ತಿದೆ ಆದಷ್ಟು ಬೇಗ, ಫೆಬ್ರವರಿ ಸಿಕ್ಸ್ತ್. ಸೊ ನೀವೆಲ್ಲ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿದ್ರೆ ಆ H eight ಅನ್ನೋ ಕ್ವಶನ್ ಮಾರ್ಕ್ ಏನು ಅಂತ ನಿಮ್ಗೆ ಗೊತ್ತಾಗತ್ತೆ.
ಸರ್ಕಾರಿ ಶಾಲೆ H eight ನಿರ್ದೇಶಕರು ಬಂದು ಸ್ಟೋರಿ ಹೇಳಿದಾಗ Music as A composer ಆಗಿ ಎಲ್ಲ ನೀವೇ ಮಾಡಿದಿರಿ ಅಂತ ತಿಳ್ಕೊಂಡೆ.
Yes sir.
ಒಂದು ಮೂರು ಸಾಂಗ್ ಎಲ್ಲ ಓವರ್ ಆಲ್, ಜೊತೆಗೆ ಸಿಂಗರ್ ಕೂಡ ಆಗಿದ್ದೀರಿ. ಹೇಗಿತ್ತು ಅವರು ಬಂದು ಅಪ್ರೋಚ್ ಮಾಡಿದಾಗ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್?
ಹಾ, ಸಿಂಗರ್ ಕೂಡ.
ಸರ್, ಆ್ಯಕ್ಚುಲಿ ಅವರು ಆ ಕಥೆಯ ಒಂದು ಜಿಸ್ಟ್ ಹೇಳ್ತಾರೆ ಹೇಳಿದಾಗ ತುಂಬ ಕ್ಯೂರಿಯಸ್ ಆಗಿತ್ತು. ಯಾಕಂದರೆ ಇದರಲ್ಲಿ ಎರಡು ಕತೆ ಟ್ರಾವೆಲ್ ಆಗುತ್ತೆ. ಆ, ಒಂದು ನಾನು ಹಾಗೆ ಹೇಳಿದಾಗೆ ಶಾಲೆ ಬಗ್ಗೆ ಒಂದು ಒಂದು ಲೈನ್ ಹೋದರೆ, ಇನ್ನೊಂದು ಲೈನು ತುಂಬ ಸಸ್ಪಿಷಿಯಸ್ ಆಗಿ, ಹಾರರಿಕ್ ಆಗಿ, ನಾನು ತುಂಬ ಬಿಟ್ಕೊಡೋಕ್ಕಾಗಲ್ಲ. ಅಂದರೆ ಸುಮಾರು ಎಲಿಮೆಂಟ್ಸ್ ಇದೆ ಆ ಸಿನಿಮಾದಲ್ಲಿ. ಆಮೇಲೆ ತುಂಬ ಚಾಲೆಂಜಿಂಗ್ ಟಾಸ್ಕ್ ಕೂಡ ಇದೆ ಅವರು ಶೂಟ್ ಮಾಡೋ ಇದಕ್ಕೋಸ್ಕರ. ನಾನು ಫೂಟೇಜ್ ನೋಡಿದಾಗ ಇದನ್ನೆಲ್ಲ ಹೇಗೆ ಮಾಡಿದ್ರಿ ಅಂತ ಕೇಳಿದೆ ಕೂಡ. ಯಾಕಂದರೆ ಸುಮಾರು ಭಾಗಗಳಲ್ಲಿ ಶೂಟ್ ಮಾಡಿದ್ದಾರೆ. ಚಿತ್ರದುರ್ಗ ಅಲ್ಲಿ ಹೇಳ್ಬೋದಾ ಸರ್, ಅಲ್ಲಿ ಚಂದವಳ್ಳಿ ತೋಟ, ಮತ್ತು ಅಲ್ಲಿ ಅದು ಗುಹೆ, ಅದು ಗುಹೆಯಲ್ಲಿ ಶೂಟ್ ಮಾಡಿದ್ದಾರೆ. ಅದು ತುಂಬ ಚಾಲೆಂಜಿಂಗ್ ಆಗಿತ್ತು ನಾನು ವಿಜುವಲ್ಸ್ ನೋಡಿದಾಗ. ಸೊ ಮ್ಯೂಸಿಕ್ ಕೂಡ ಆ ಸ್ಮಶಾನದಲ್ಲಿ ಶೂಟ್ ಮಾಡಿದ್ದಾರೆ. ಅದು ರಾತ್ರಿ ಮಧ್ಯರಾತ್ರಿ ಹೊತ್ತು ಶೂಟ್ ಮಾಡಿದ್ದಾರೆ.
ರಾತ್ರಿ ಮಧ್ಯರಾತ್ರಿ ಸ್ಮಶಾನ.
ಅದರಲ್ಲಿ ಎಲ್ಲೆಲ್ಲೋ ಹೋಗಿ ಸ್ಮಶಾನದಲ್ಲಿ ಕೈಯೆಲ್ಲ ಹಾಕಿದ್ದಾರೆ. ಅಲ್ಲಿ ಹಾವು ಚೇಳು ಏನಿತ್ತೋ ಗೊತ್ತಿಲ್ಲ.
ಹಾವುಗಳೆಲ್ಲ ಬಂದು
ಸೊ ನಮ್ಮ ಮೇಘ ಅವರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಂಟೈರ್ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಟ್ರಾವೆಲ್ ಆಗ್ತಾರೆ. ಅಂದರೆ ಅವರಿಬ್ಬರ ಮೇಲೆ ಕತೆ ಟ್ರಾವೆಲ್ ಆಗುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಕ್ಯೂರಿಯಸ್ ಆಗಿದೆ. ಮ್ಯೂಸಿಕ್ ಮಾಡೋಕೆ ನನಗೆ ತುಂಬ ಚಾಲೆಂಜಿಂಗ್ ಆಗಿತ್ತು. ಆ್ಯಂಡ್ ಈ ಥರ ಕಾಂಟೆಂಟ್ ನಾನು ನಾನು ಮ್ಯೂಸಿಕ್ ಮಾಡೋದು ಇದು ಫಸ್ಟ್ ಟೈಮ್. ಸೊ ತುಂಬ ಚೆನ್ನಾಗಿತ್ತು ಸರ್.
ಜೊತೆಗೆ ಈ ನಿಮ್ಮ ಸರ್ಕಾರಿ ಶಾಲೆಯಲ್ಲಿ ಶರಣ್ ಸರ್ ಸಹ ಒಂದು ಸಾಂಗ್ ಅನ್ನ ಹಾಡಿದ್ದಾರೆ, ಅದ್ಭುತವಾಗಿದೆ, ಚೆನ್ನಾಗಿ ಓಡ್ತಿದೆ ಸಹ.
ಹೌದು
ಯಾರು ಯಾಕೋ ಬ್ರಹ್ಮದೇವ ಅಂತ. ಸೊ ಶರಣ್ ಸರ್ ಜೊತೆ ಆ ಟೈಮಲ್ಲಿ ಕಂಪೋಸಿಂಗ್ ಟೈಮಲ್ಲಿ ಅವ್ರು ಆಡಿದಾಗ ಎಷ್ಟು ಖುಷಿ ಅನಿಸ್ತು, ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದು?
ಸರ್. ಆ್ಯಕ್ಚುಲಿ ಸಾಹಿತ್ಯ ಬಂದು ನಮ್ಮ ಪ್ರೀತಿಯ ನಾಗೇಂದ್ರ ಪ್ರಸಾದ್ ಸರ್ ಬರೆದಿದ್ದು. ಸೊ ಟ್ಯೂನ್ ಕೇಳಿ ಅವ್ರು ತುಂಬ ಖುಷಿಯಾದರು. ಮತ್ತು ಅವ್ರ ಸಾಹಿತ್ಯ ನೋಡಿ ಅವ್ರ ಜೊತೆ ತುಂಬ ದಿನದಿಂದ ನಾನು ಟ್ರಾವೆಲ್ ಮಾಡ್ತಾ ಇದ್ದೀನಿ. ಸೊ ನನಗೆ ಇನ್ಸ್ಪಿರೇಷನ್ ಕೂಡ ಅವರು, ಯಾವಾಗಲೂ ಬೆನ್ ತಟ್ಟಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಮೊದಲಿಂದ. ಸೊ ಸಾಹಿತ್ಯ ಯಾಕೋ ಬ್ರಹ್ಮದೇವ ಅಂದರೆ ಒಂದು ಹುಡುಗ ಹುಡುಗ ಹುಡುಗಿ ಮಧ್ಯೆ ನಡೆಯುವಂಥ ಒಂದು ಲವ್ನ ಮತ್ತು ಅಲ್ಲಿ ಸಣ್ಣ ಸಣ್ಣ ಚೇಷ್ಟೆಗಳನ್ನ ಎಷ್ಟು ಚೆನ್ನಾಗಿ ಅವರು ಕಟ್ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಸಾಹಿತ್ಯ ಅದ್ಭುತವಾಗಿ ಬರ್ಕೊಟ್ಟಿದ್ದಾರೆ. ಸಾಂಗ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಇವನ್ ಶರಣ್ ಸರ್ ಕೂಡ ಸಾಂಗ್ ಕೇಳಿ ಖುಷಿಪಟ್ಟು ಅವ್ರು ಚೆನ್ನಾಗಿ ಹೋಮ್ ವರ್ಕ್ ಮಾಡ್ಕೊಂಬಂದು, ಆ್ಯಕ್ಚುಲಿ ಆ ರೆಕಾರ್ಡಿಂಗ್ ಪ್ರೋಸೆಸ್ಸೇ ತುಂಬ ಸಖತ್ತಾಗಿತ್ತು ಸರ್. ಲೈಕ್
ರಾತ್ರಿ ಶೂಟ್ ಆಗೋ ಟೈಮಲ್ಲಿ ಹನ್ನೆರಡು ಗಂಟೆನಲ್ಲಿ ಅವರು ಬಂದು ಹೋಗಿದ್ರು.
ಹ್ಞೂ
ಹಾಡ್ ಶೂಟ್ ಆಗ್ಬೇಕಾದ್ರೆ
ಅಂದರೆ ಅವರು ಚೆನ್ನಾಗಿ ಹೋಮ್ ವರ್ಕ್ ಮಾಡ್ಕೊಂಬಂದು ಅಲ್ಲಿ ಪ್ರೆಸೆಂಟೇಷನ್ ಜನರಲಿ ಏನು ಅಂದರೆ ಸಿಂಗರ್ಸ್ ಬರ್ತಾರೆ, ಕೇಳ್ತಾರೆ, ಹಾಡ್ಕೊಂಡು ಹೋಗ್ತಾರೆ.
ಫೋಟೋಗ್ರಾಫರ್.
ಬಟ್ ಶರಣ್ ಸರ್ ಇದ್ದಾರಲ್ವಾ, ನನಗೆ ಸಖತ್ ಖುಷಿ ಆಯಿತು. ಅವರು ಸಾಹಿತ್ಯ ಕಳಿಸ್ಕೊಂಡು ಅವ್ರ ಮನೇಲಿ ಪ್ರಿಪೇರ್ ಆಗಿ ಬಂದು, ಆಮೇಲೆ ನಾಗೇಂದ್ರ ಪ್ರಸಾದ್ ಸರ್ ಕೂಡ ರೆಕಾರ್ಡಿಂಗಲ್ಲಿ ಭಾಗಿಯಾಗಿದ್ದರು. It was very ಸಖತ್ ಫನ್ ಆಗೋಯ್ತು ಸರ್ ರೆಕಾರ್ಡಿಂಗ್.